ಡಿ ಕೆ ಶಿವಕುಮಾರ್ಗೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ, ಡಿ ಕೆ ಶಿವಕುಮಾರ್ಗೆ, ಸೋನಿಯಾ ಗಾಂಧಿಗೆ, ಸಿದ್ದರಾಮಯ್ಯಗೆ, ಶಿವಕುಮಾರ್ಗೆ, ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯಗೆ, ಡಿ ಕೆ ಶಿವಕುಮಾರ್ಗೆ.
ಅಣ್ಣ ಅಣ್ಣ ಸೈಡ್ ಅಣ್ಣ.
ದೇಶದ ಗತಿ ಬಹಳಷ್ಟು ಅಧೋಗತಿಯಾಗಿದೆ. ನಾವು ಕಾಂಗ್ರೆಸ್ಸನ್ನ, ರಾಹುಲ್ ಗಾಂಧಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಆಗಲಿಲ್ಲ ಅಂದರೆ ನಮ್ಮ ದೇಶ ಇನ್ನು ಮುಂದಕ್ಕೆ ಹಳೆಯ ಕಾಲದ ನ- ಈ ಒಂದು ಏನು ಸಂಸ್ಕಾರ ಇತ್ತು ಅದಕ್ಕೆ ಹೋಗಿಬಿಡ್ತೀವಿ. ನಾವು ಅಭಿವೃದ್ಧಿ ಕಡೆಗೆ ಹೋಗೋಕ್ಕೆ ಆಗಂಗಿಲ್ಲ. ಅದಕ್ಕೆ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು.
ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ ಸಂದರ್ಭವಾಗಿ ನಾವು ballari ಯುವ ಕಾಂಗ್ರೆಸ್ ವತಿಯಿಂದ ಒಂದು ಸೈಕಲ್ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮೇನ್ ಉದ್ದೇಶ ಏನಂತಂದರೆ, ಸಾರ್ವಜನಿಕರಿಗೆ ಒಂದು ಕ್ವಶನ್ ಕೇಳಲಿಕ್ಕೆ ಬಯಸ್ತೀವಿ. ಸೈಕಲ್ ಜಾಥಾನೇ ಯಾಕೆ ಹಮ್ಮಿಕೊಂಡಿದ್ದೇವೆ ಅಂತಂದರೆ, ಈಗ ಟೂ ತೌಸಂಡ್ ಫೋರ್ಟೀನ್ ಮುಂಚೆ ಯು ಪಿ ಎ ಸರ್ಕಾರದಲ್ಲಿ ಪೆಟ್ರೋಲ್ ದರ ಎಷ್ಟಿತ್ತು, ಇವತ್ತಿನ ಪೆಟ್ರೋಲ್ ದರ ಏನಿದೆ ಅನ್ನೋ ಒಂದು ಉದ್ದೇಶ ಜನಕ್ಕೆ ಅರ್ಥ ಆಗಬೇಕು ಅನ್ನೋ ಉದ್ದೇಶಕ್ಕೆ ನಾವು ಸೈಕಲ್ ಜಾಥಾನ ಅಂದ್ಕೊಂಡಿದ್ದೇವೆ. ಇದರ ಇದು ಇದರ ನಾಯಕರ ನೇತೃತ್ವ ಬಂದು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಎಂ ಹನುಮಕಿಶೋರು ಮತ್ತು ಮಾಜಿ ಸಚಿವರಾದಂಥ ಎಂ ದಿವಾಕರ್ ಬಾಬು ಅವರ ನೇತೃತ್ವದಲ್ಲಿ ಈ ಸೈಕಲ್ ಜಾಥಾನ ಹಮ್ಮಿಕೊಂಡಿದ್ದೇವೆ. ಇದು ballariಯ ಬೀದಿಗಳಾದಂಥ ರಾಯಲ್ ಸರ್ಕಲ್, ಬೆಂಗಳೂರು ಬೀದಿ ಮತ್ತು ಮೋತಿ ಸರ್ಕಲ್ ಮುಖಾಂತರ ಈ ಸೈಕಲ್ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ನಾಗರಿಕರಿಗೆ ಬಿಜೆಪಿ ವೋಟ್ ಹಾಕುವ ಮುಂಚೆ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಬೆಲೆ ದರ ಬೆಲೆ ಏರಿಕೆ ಯಾವ ಸರ್ಕಾರದಲ್ಲಿ ಜಾಸ್ತಿ ಆಗಿದೆ ಅದನ್ನು ಮನದಲ್ಲಿ ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರಕ್ಕೆ ವೋಟ್ ಹಾಕ್ಬೇಕಂತ ನಾವೆಲ್ಲರೂ ನಿಮ್ಮನ್ನ ಮನವಿ ಮಾಡ್ಕೊಳ್ತಿದ್ದೇವೆ.
ಇದು ಒಂದು ಎಂ ಪಿ ಕ್ಷೇತ್ರ ballari ಒಂದು ಕೊರತೆ ಏನಿತ್ತು ಕಾಂಗ್ರೆಸ್ ಕಡೆಯಿಂದ ಅಂದರೆ, ಮಾಜಿ ಮಂತ್ರಿಗಳಾದ ದಿವಾಕರ್ ಬಾಬು ಅವರು ಒಂದು ಕೊರತೆ ಇತ್ತು, ನಮ್ಮ ಜಾಸ್ತಿ ಸಾಹೇಬ್ರು ಹೇಳಿದಂಗೆ. ಮತ್ತೆ ಹನುಮಕಿಶೋರ್ ಯುವ ಕರ್ನಾಟಕ ಕರ್ನಾಟಕ ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇವರು ಒಂದು ನಮ್ಗೆ ಕೊಡೆ ಕೊಟ್ಟಿದ್ದೇನೆಂದ್ರೆ ಯಾವ ಕನ್ಯಾಕುಮಾರಿ ಟು ಕಾಶ್ಮೀರವರೆಗೂ ನಡೆ ನಡೆದಿದ್ದಾರೆ. ಹಾಗೂ ಈ ಕರ್ನಾಟಕದಲ್ಲಿ ಕರ್ನಾ ಕಾಂಗ್ರೆಸ್ ಪಕ್ಷ ಬರೋದಕ್ಕೆ ಕೂಡ ನಮ್ಮ ದಿವಾಕರ್ ಬಾಬು ಕಾರಣ. ಯಾಕಂದ್ರೆ ಪಾದಯಾತ್ರೆ ಅಲ್ಲಿಂದ ಇಲ್ಲಿವರೆಗೆ ಅವ್ರ ಮುಖಾಂತರ ನಡೆದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಕೂತಿದೆ ಅಂತೇಳಿ ನಾನು ಖುದ್ದು ಆಗಿ ಒಡೆದು ಹೇಳುತ್ತೇನೆ. ದುರ್ಗಮಾಣಿ, ಜೈ ಕಾಂಗ್ರೆಸ್.
ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಇಸ್ವಿಯ ಪಾರ್ಲಿಮೆಂಟ್ ಚುನಾವಣೆ ಈ ದೇಶದಲ್ಲಿ ನಡೀತಾ ಇದೆ. ವಿಶೇಷವಾಗಿ ಕರ್ನಾಟಕದ ballariನಲ್ಲಿ ಕೂಡ ನಡೀತಾ ಇರೋದು ಒಂದು ಸಂತೋಷದ ಹಬ್ಬ ಇವತ್ತು. ನಮಗೆ ಅತಿ ಮುಖ್ಯವಾಗಿರೋ ವಿಚಾರ ಏನಂತ ಹೇಳಿದ್ರೆ, ನಮಗೆ ದಿವಾಕರ್ ಬಾಬು ಸಾಹೇಬ್ರದ್ದು ಬಹಳ ಕೊರತೆ ಕಾಣ್ತಾ ಇತ್ತು ನಮ್ಮ ಪಕ್ಷದಲ್ಲಿ. ಅವರು ಇವತ್ತು ನಾಯಕತ್ವ ವಹಿಸ್ಕೊಂಡಿರೋದು ನೋಡ್ತಿದ್ರೆ ಒಂದು ಹಬ್ಬ ಇವತ್ತು ಬಳ್ಳಾರಿನಲ್ಲಿ. ಜನ ಎಲ್ಲ ಅವರ ನಾಯಕತ್ವದಲ್ಲಿ ಖಂಡಿತವಾಗಲೂ ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತಾರೆ. ಅವರ ಒಂದು ನಾಯಕತ್ವದಲ್ಲಿ ಖಂಡಿತವಾಗಲೂ ಕೂಡ ಈ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನಮ್ಮ ಅಭ್ಯರ್ಥಿಯಾದ ತುಕಾರಾಮ್ ಅವರು ಗೆಲ್ಲೋದು ನೂರಕ್ಕೆ ನೂರು ಅದು ಖಂಡಿತ ಅಂತೇಳಿ ಈ ಸಮಯದಲ್ಲಿ ಕೇಳಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ಭಾರತ ದೇಶದಲ್ಲಿ ಯುದ್ಧ ನಡೀತಾ ಇದೆ ಇವತ್ತು, ಪ್ರಜಾಪ್ರಭುತ್ವದ ಯುದ್ಧ. ಒಂದು ಕಡೆ ಪ್ರಜಾಪ್ರಭುತ್ವವನ್ನು ಉಳಿಸೋದು, ಸಂವಿಧಾನನ ಸಂರಕ್ಷಣೆ ಮಾಡೋದು, ಜಾತಿ ಭೇದಗಳನ್ನ ಒಂದುಗೂಡಿಸಿ ಎಲ್ಲಾ ಸಮಾಜವನ್ನ ಒಂದು ಕಡೆ ತೆಗೆದುಕೊಂಡು ಹೋಗೋದಕ್ಕೋಸ್ಕರ ಪ್ರಯಾಸ ಪ್ರಯತ್ನ ಮಾಡ್ತಿರೋ ಕಾಂಗ್ರೆಸ್ ಪಕ್ಷ ಆದ್ರೆ, ಜಾತಿ ಹೆಸರಿನಲ್ಲಿ ಜನಗಳ ಹೃದಯಗಳನ್ನ ಸೀಳಿಸಿ ಒಬ್ರೊಬ್ಬರಿಗೆ ಶತ್ರುತ್ವ, ಒಬ್ರೊಬ್ಬರಿಗೆ ಹಗೆತನವನ್ನ ಈ ದೇಶದಲ್ಲಿ ಮೂಡಿಸೋದ್ರ ಜೊತೆಯಲ್ಲಿ ದೇವರುಗಳ ಹೆಸರಿನಲ್ಲಿ ಈ ಒಂದು ರಾಜಕೀಯ ಮಾಡ್ತಾ ಇದ್ದಾರಲ್ಲ ಭ್ರಷ್ಟ ಬಿಜೆಪಿ ಅವರು, ಅವರು ಈ ದೇಶಕ್ಕೆ ಕೊಟ್ಟು ಕೊಡುಗೆ ಏನಂತ ನಾವು ಕೇಳೋದಕ್ಕೆ ಇಷ್ಟಪಡ್ತೇವೆ. Ballari ಜಿಲ್ಲೆ ಇಂದಿರಾ ಗಾಂಧಿ ಅವರ ಒಂದು ಕನಸಿನ ನಗರ ಇದು. ಅವ್ರ ಕಾಲದಲ್ಲಿ vijayanagara ಉಕ್ಕು ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಅವರು ಹಾಕಿದ ಮೂಲ ಅಡಿಗಲ್ಲನ್ನ ಇವತ್ತು ನಾವು Ballari ಜನ ನಿರಂತರವಾಗಿ ಯಾವತ್ತೂ ಕೂಡ ನೆನ ನೆನಪಿನಲ್ಲಿ ನಾವು ಇಟ್ಕೊಳ್ಬೇಕಾಗ್ತದೆ. ನಾನು ಶ್ರೀರಾಮುಲು ಅವರಿಗೆ ಪ್ರಶ್ನೆ ಕೇಳ್ತೇನೆ. ಶ್ರೀರಾಮುಲು ಅವರು ಈ ರಾಜ್ಯದ ಮಹಾನ್ ನಾಯಕರು, ಅವರು ಒಂದು ಕೋಮಿಗೆ ಬಲವಾದಂತ ನಾಯಕರಾಗಿ ಗುರುತಿಸ್ಕೊಂಡಿದ್ದಾರೆ. ಇವತ್ತು ರಾಜ್ಯದಲ್ಲಿ ಅವ್ರದೇ ಆದಂತ ಒಂದು ಛಾಪನ್ನ ಮೂಡನ್ನ ಮುಟ್ಸಿರೋ ಶ್ರೀರಾಮುಲು ಅವರೇ, Ballari ಜಿಲ್ಲೆಗೆ ಏನ್ ಕೊಟ್ಟಿದ್ದೀರಿ? ಶ್ರೀರಾಮುಲು ಅವರೇ, ನಿಮ್ಮ ಕೊಡುಗೆ ಈ Ballari ಜಿಲ್ಲೆಗೆ ಏನು? ನಿಮ್ಮ ಕೊಡುಗೆ ಈ Ballari ಜಿಲ್ಲೆಗೆ ಏನು? ಪ್ರಶ್ನೆ ನಿಮ್ ಮುಂದೆ ಇದೆ. ಜನಗಳಿಗೆ ಉತ್ತರ ಕೇಳ್ಕೊಂಡು ವೋಟ್ ಕೇಳ್ಕೊಂಡು ಹೋಗ್ರಿ ಶ್ರೀರಾಮುಲು ಅವರೇ.